ಸದ್ಯದ ಪರಿಸ್ಥಿತಿಯಲ್ಲಿ ನಾನು ಅಧಿಕಾರ ತೆಗೆದುಕೊಂಡ ಸಂದರ್ಭದಲ್ಲಿ ಅಂದಾಜು ಸುಮಾರು 20 ಕೋಟಿ ರೂಪಾಯಿ ನಷ್ಟವಾಗಿದೆ ಅಂತ ಅವತ್ತು ನಾನು ಹೇಳಿಕೆಯನ್ನು ಕೊಟ್ಟಿದ್ದೆ. ಆ ನಷ್ಟ ಯಾವಾಗಿಂದ ಆಗೈತಪ್ಪ ಅಂದ್ರೆ 31/3/24ಕ್ಕೆ ಒಕ್ಕೂಟ 15.5 ಲಕ್ಷ ರೂಪಾಯಿ ಲಾಭದಲ್ಲಿ ಐತೆ ಅಂತ ಕಳೆದ ಬಾರಿ ವಾರ್ಷಿಕ ಮಹಾಸಭೆಯಲ್ಲಿ ನಮ್ಮ ಮಾಜಿ ಅಧ್ಯಕ್ಷರು ಹೇಳಿದ್ದರು. ಅಂದರೆ 1/4/2024ರಿಂದ ಇಲ್ಲಿಯವರೆಗೆ ಸುಮಾರು 20 ಕೋಟಿ ರೂಪಾಯಿ ನಷ್ಟವನ್ನು ಸಂಸ್ಥೆ ಅನುಭವಿಸಿದೆ. ಇದಕ್ಕೆ ಕಾರಣಗಳು ಹಲವಾರು. ಇಲ್ಲಿನ ವ್ಯವಸ್ಥೆಯಲ್ಲಿ ಏನಾಗಿದೆ ಅಂದ್ರೆ, ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದ ನನಗೆ, ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ಒಕ್ಕೂಟಕ್ಕೆ 1,35,000 ಲೀಟರ್ ಹಾಲು ಸಂಗ್ರಹಣೆ ಆಗ್ತದೆ. ಇದರಲ್ಲಿ ಕೇವಲ 20,000 ಲೀಟರ್ ಹಾಲು ನಮ್ಮಲ್ಲಿ ಲೋಕಲ್ ಆಗಿ ಸೇಲ್ ಆಗ್ತದೆ. ಇನ್ನು ಉಳಿದಂಥ 1,35,000, 1,15,000 ಲೀಟರ್ ಹಾಲನ್ನು ನಾವು ಬೈ ಪ್ರಾಡಕ್ಟಾಗಿ ಮತ್ತು ಇತರೆ ಬೈ ಪ್ರಾಡಕ್ಟನ್ನು ಮಾಡೋಕ್ಕೋಸ್ಕರ ಬೇರೆ ಬೇರೆ ಕಡೆಗೆ ನಾವು ಕಳಿಸ್ತಾ ಇದ್ದೀವಿ. ಇಲ್ಲಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಏನಾಗಿದೆ ಅಂದರೆ, ನಮ್ಮ ಹಾಲನ್ನು, ಹೆಚ್ಚುವರಿ ಹಾಲನ್ನು ಬೇರೆ ಕಡೆ ಮಾರಾಟ ಮಾಡಬೇಕು, ಬೇರೆ ಕಡೆ ಕಳಿಸ್ಬೇಕು ಅಂದ್ರೆ ನಾವು ಸ್ವತಂತ್ರವಾಗಿ ನಿರ್ಧಾರ ಮಾಡ್ತಕ್ಕಂಥ ಹಕ್ಕು ಇಲ್ಲ. ಅದು ಬೆಂಗಳೂರು KMFನವರ ಮಾರ್ಗದರ್ಶನದ ಮೇರೆಗೆ ಅವರು ಎಲ್ಲೆಲ್ಲಿ ಅಲಾಟ್ಮೆಂಟ್ ಮಾಡ್ತಾರೆ, ಎಲ್ಲೆಲ್ಲಿ ಕಳಿಸ್ಬೇಕು ಅಂತಾರೆ, ಅವರ ಆದೇಶದ ಮೇರೆಗೆ ನಮ್ಮಲ್ಲಿಂದ ಹಾಲನ್ನು ಕಳಿಸ್ತಕ್ಕಂಥ ವ್ಯವಸ್ಥೆ ಇರ್ತದೆ. ಮತ್ತು ದರವನ್ನು ಸಹಿತ ಅವರೇ ಫಿಕ್ಸ್ ಮಾಡ್ತಾರೆ. ಇದು ಇರ್ತಕ್ಕಂಥ ವ್ಯವಸ್ಥೆ. ಈ ವ್ಯವಸ್ಥೆ ಪ್ರಕಾರ ಬೇರೆ ಕಡೆ ಕಳಿಸ್ತಕ್ಕಂಥ ಹಾಲಿಗೆ ಕೆನೆ ರಹಿತ ಹಾಲಿನ ಪುಡಿಯನ್ನು ತಯಾರು ಮಾಡ್ತಕ್ಕಂಥ ಹಾಲನ್ನು ಕಳಿಸ್ತಕ್ಕಂಥ ಹಾಲಿಗೆ ₹7.30 ಪರ್ ಲೀಟರ್ ಲಾಸ್ ಆಗುತ್ತೆ. ಸ್ಕೂಲ್ ಮಕ್ಕಳಿಗೆ ಹಾಲಿನ ಪುಡಿಯನ್ನು ತಯಾರು ಮಾಡಲಿಕ್ಕೆ ಕಳಿಸ್ತಕ್ಕಂಥ ಹಾಲಿಗೆ ₹2.50 ಲಾಸ್ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ವಿಷಯವನ್ನು ತಮ್ಮೆದುರು ಹೇಳಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಪಕ್ಕದಲ್ಲೇ ಜಂಗಮನ ಕೊಪ್ಪದಲ್ಲಿ ಒಂದು UHT ಪ್ಲಾಂಟನ್ನು ನಿರ್ಮಾಣ ಮಾಡ್ಯಾರ. ಆ UHT ಪ್ಲಾಂಟಿಗೆ ನಾವು ಹಾಲು ಕೊಡುವ ಎಷ್ಟು 75,000 ಲೀಟರ್ ಹಾಲು ಕೊಡ್ತೀವಿ ಅಂತ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ PPP ಮಾಡಲಲ್ಲಿ.
ಆ 75,000 ಲೀಟ್ರ್ ಹಾಲು ನಾವು ಕೊಡಲೇಬೇಕು ಅಗ್ರಿಮೆಂಟ್ ಪ್ರಕಾರ. ಕೊಡದೆ ಹೋದ್ರೆ 1 ಲೀಟ್ರ್ ಹಾಲಿಗೆ 5.5 ರೂಪಾಯಿನ ದಂಡ ಕೊಡಬೇಕು ಅಂತ ಅಗ್ರಿಮೆಂಟಲ್ಲಿ ಮಾಡ್ಕೊಂಡಾರ. ಆದರೆ ನಾವು ಅಲ್ಲಿಗೆ 1 ಲೀಟ್ರ್ ಹಾಲು ಕೊಟ್ವಿ ಅಂದ್ರೆ ಅದಕ್ಕೆ 4.5 ರೂಪಾಯಿ ಲಾಸ್ ಆಗುತ್ತೆ ಅಲ್ಲಿ ಕೊಟ್ಟರು ಸಹಿತ. ನನ್ನ ದೃಷ್ಟಿಯೊಳಗೆ ಅಲ್ಲಿ UHT plant open ಆದಮೇಲೆ ನಮ್ಮ ಒಕ್ಕೂಟಕ್ಕೆ ನಷ್ಟ ಅನುಭವಿಸಕತ್ತೈತಿ ಅಂತ ಮೇಲ್ನೋಟಕ್ಕೆ ನನಗೆ ಕಂಡು ಬಂದಿದೆ. ಹಾಗಾಗಿ ನಾನು ಇವೆಲ್ಲ ವಿಷಯಗಳನ್ನು ತಿಳ್ಕೊಂಡು ಮೊನ್ನೆ ಮುಖ್ಯಮಂತ್ರಿಗಳ ಸಭೆಗೆ ಹೋದ ಸಂದರ್ಭದಲ್ಲಿ ನಮ್ಮ KMF ಅಧ್ಯಕ್ಷರನ್ನ ಭೇಟಿಯಾಗಿ ನಮ್ಮ UHT ಘಟಕ PPP ಮಾಡಲು ಇರುವುದರಿಂದ ನಮ್ಮ ಒಕ್ಕೂಟದಲ್ಲಿ ಅದಕ್ಕೆ ಅಟ್ಯಾಚ್ ಮಾಡಿರೋದ್ರಿಂದ ಅಲ್ಲಿ ಆಗ್ತಕ್ಕಂಥ ಲಾಸನ್ನು ನಮ್ಮ ಒಕ್ಕೂಟ ತಡ್ಕೊಳ್ಳೋಕೆ ಶಕ್ತಿ ಇಲ್ಲ. ಆ ಒಕ್ಕೂಟವನ್ನು ತಾವು ಆದಷ್ಟು ಬೇಗನೆ ನೀವು KMF ಬೆಂಗಳೂರಿನವ್ರು ತಗೊಂಡು ಬೇರೆ ಬೇರೆ ಒಕ್ಕೂಟಗಳನ್ನು ಜೊತೆ ಮಾಡಿ ಅದನ್ನು ನೀವೇ ನಿಭಾಯಿಸ್ರಿ, ನೀವೇ ಅದನ್ನು ಮೇಂಟೈನ್ ಮಾಡಿರಿ ಅಂತ ನಾನು ಪರ್ಸ್ನಲಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಮನವಿಯನ್ನು ಸಲ್ಲಿಸಿ ಬಂದೇನೆ. ಅದರ ಜೊತೆಗೆ ಇಲ್ಲಿ ಏನು ಹಾಲನ್ನು ನಾವು ಶೇಖರಣೆ ಆಗುತ್ತೆ, ಈ ಹಾಲನ್ನು ಬೇರೆ ಮಾರುಕಟ್ಟೆ ಲಿಕ್ವಿಡ್ ರೂಪದಲ್ಲಿ ಮಾರುಕಟ್ಟೆಯನ್ನು ಒದಗಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದರೆ ಮಾತ್ರ ನಮ್ಮ ಒಕ್ಕೂಟ ಏನಾದರೂ ಲಾಭದಲ್ಲಿ ಬರ್ತೈತಿ, ಇಲ್ಲ ಅಂದ್ರೆ ಬರೋಕ್ಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ಆ ರೀತಿಯೊಳಗೆ ನೀವು ಅನುಕೂಲ ಮಾಡಿಕೊಡ್ರಿ ಅಂತ ಅವ್ರಿಗೆ ಮನವಿ ಮಾಡಿಕೊಂಡಾಗ ಅವ್ರು ಏನು ಹೇಳಿದ್ರು ಅಂದ್ರೆ, ಇಲ್ಲ ಸರ್, ನಾನು ಬಂದು ಅಧ್ಯಕ್ಷರಾಗಿ 2 ವರ್ಷ ಆಯಿತು, ನಿಮ್ಮ ಒಕ್ಕೂಟದಿಂದ ಯಾರೂ ನನಗೆ ಭೇಟಿಯಾಗಿಲ್ಲ, ನಿಮ್ಮ ಮನವಿಯನ್ನು ಸಲ್ಲಿಸಿಲ್ಲ, ಇವತ್ತು ನೀವು ಹೇಳಕತ್ತೀರಿ, ನನಗೊಂದು 15 ದಿವಸ ಒಂದು ತಿಂಗಳು ಟೈಮ್ ಕೊಡಿರಿ, ನಾ ಎಲ್ಲ ಅಧಿಕಾರಿಗಳ ಸಭೆಗಳನ್ನು ಕರೆದು ಇದಕ್ಕೊಂದು ಸೂಕ್ತ ನಿರ್ಧಾರವನ್ನು ಪ್ರಕಟ ಮಾಡ್ತೇನೆ, ಅನುಕೂಲ ಮಾಡೋ ದೃಷ್ಟಿನಲ್ಲಿ ಪ್ರಯತ್ನ ಮಾಡ್ತೇನೆ ಅಂತ ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇಷ್ಟಾದಮೇಲೆ ಹಳೆ ರೇಟಿನಲ್ಲಿ ಇವತ್ತಿಗೂ ಸಹಿತ ನಮ್ಮ ಒಕ್ಕೂಟ ಈಗ ಮೇಲೆ ಹೇಳಿದ ಎಲ್ಲ ಕಾರಣಗಳಿಂದ ಪ್ರತಿ ತಿಂಗಳು 1 ಕೋಟಿಗಿಂತ ಹೆಚ್ಚಿಗೆ ನಷ್ಟವನ್ನು ನಮ್ಮ ಒಕ್ಕೂಟ ಅನುಭವಿಸಕತ್ತೈತಿ.
ನಾವು ಅಚಾನಕ್ಕಾಗಿ ಈಗಾಗಲೇ ನಾವೇನು ಮಾಡಿದ್ವಿ ಅಂದ್ರೆ 21ನೇ ತಾರೀಕು ಸಭೆ ಸೇರಿ ನಮಗೆ ಇದು ಯಾವುದೂ ಗೊತ್ತಿದ್ದಿಲ್ಲ, ಯಾವುದು ಸರ್ಕಾರದವ್ರು 4 ರೂಪಾಯಿ ಹೆಚ್ಚಿಗೆ ಮಾಡ್ತಾರಂತ ನಮಗೆ ಗೊತ್ತಿದ್ದಿಲ್ಲ. ನಾವು ಈ 20 ಕೋಟಿ ಲಾಸನ್ನು ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ 21ನೇ ತಾರೀಕು ನಡೆದಂಥ ಸಭೆಯಲ್ಲಿ 3.5 ರೂಪಾಯಿ ರೇಟನ್ನು ಕಡಿಮೆ ಮಾಡಿ ನಷ್ಟವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ಅದ್ರ ಪ್ರಕಾರ ಅದನ್ನು ಎಕ್ಸಿಕ್ಯೂಟ್ 28ನೇ ತಾರೀಕು ನಮ್ಮ ಅಧಿಕಾರಿಗಳು ಮಾಡಿದರು. ನೆಕ್ಸ್ಟು ಮುಖ್ಯಮಂತ್ರಿಗಳು ಸಭೆ ಕರೆದು 4 ರೂಪಾಯಿ ಹೆಚ್ಚಿಗೆ ಮಾಡಬೇಕು ಅಂದಾಗ 1/4ರಿಂದ ಮತ್ತೆ ನಾವು 4 ರೂಪಾಯಿ ಹೆಚ್ಚಿಗೆ ಮಾಡೇವಿ. 4 ರೂಪಾಯಿ ಹೆಚ್ಚಿಗೆ ಮಾಡಿ 32 ರೂಪಾಯಿ 5 ಪೈಸೆ ರೇಟ್ನಂಗೆ ನಾವು ಹಾಲನ್ನು ರೈತರಿಂದ ನಾವು ಒಕ್ಕೂಟದವರು ಖರೀದಿ ಮಾಡ್ತಾ ಇದ್ದೀವಿ. ಆದರೆ ಈ ಎಲ್ಲ ನಮ್ಮ ಯಾರು ರೈತರು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಸಹಕಾರಿ ಸಂಘಗಳ ಕಾರ್ಯದರ್ಶಿಗಳು, ಅಧ್ಯಕ್ಷರುಗಳು, ಅದರ ಜೊತೆಗೆ ತಾವು ಮಾಧ್ಯಮದ ಪತ್ರಿಕಾ ಮಿತ್ರರು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು, ಆಮೇಲೆ ರೈತ ಸಂಘದ ಪ್ರತಿನಿಧಿಗಳು ಸಹ ಏನು ಹೇಳ್ತಾರೆ ಅಂದ್ರೆ, ಇಲ್ಲ ನೀವು ಮಾಡಿರೋದು ಕಡಿಮೆ ಆಗೈತಿ, ಹಾಲಿನ ರೇಟನ್ನು ನೀವು ಹೆಚ್ಚಿಗೆ ಮಾಡಬೇಕು ಅಂತ ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದಾರೆ. ಆದರೆ ನಾವು ಆ ರೇಟನ್ನು ಹೆಚ್ಚಿಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ 1,35,000 ಹಾಲಿನಲ್ಲಿ 20,000 ಲೀಟರಿಗೆ ಮಾತ್ರ ನಮಗೆ 4 ರೂಪಾಯಿ ಸರ್ಕಾರ ಹೆಚ್ಚಿಗೆ ಮಾಡಿದಂಥ ರೊಕ್ಕ ನಮಗೆ ಬರ್ತದೆ. ಇನ್ನು 1,15,000 ಲೀಟರ್ಗೆ ಆ ರೊಕ್ಕ 4 ರೂಪಾಯಿ ನಮಗೆ ಬರೋದಿಲ್ಲ. ಮತ್ತು ನಾನು ರೈತ ಬಾಂಧವರಿಗೆ ತಮ್ಮ ಮೂಲಕ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾಳ ಜನ ನಮ್ಮ ರೈತರ ತಲೆಗೆ ಏನಾಗೈತಿ, ಸರ್ಕಾರನ 4 ರೂಪಾಯಿ ಕೊಡ್ತೈತಿ, ಒಕ್ಕೂಟದವ್ರು ನಮಗೆ ಕೊಡಲ್ಲ ಅಂತಂದು ಅವ್ರ ಭಾವನೆ ಐತಿ. ಅದು ಭಾವನೆ ತಪ್ಪು. ನಾವು ಮಾರಾಟ ಮಾಡೋಕೆ ಹಾಲೇನೈತಿ, ಹಾಲಿನ 4 ರೂಪಾಯಿ ಹೆಚ್ಚಿಗೆ ಮಾಡ್ಯಾರ ವಿನಃ ಎಲ್ಲದಕ್ಕೂ ಅವ್ರು ಮಾಡಿಲ್ಲ. ಅದನ್ನು ತಾವು ಪತ್ರಿಕಾ ಮಿತ್ರರು ನಮ್ಮ ರೈತ ಬಾಂಧವರಿಗೆ ತಿಳಿಸ್ಬೇಕು ಅಂತ ನಾನು ಒಂದು ವಿನಂತಿ ಮಾಡ್ಕೊತೀನಿ.